BJPಗೆ ಬರೋಣ. ಕಾಂಗ್ರೆಸ್ ಜಾಸ್ತಿ ಇದೆಯಲ್ಲ, BJP. ನಿನ್ನೆ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರು ಸಿಡಿದೆದ್ದಿದ್ರು. ಎರೆಹುಳು ಎರೆಹುಳು ಆಗಬೇಕು ವಿನಃ ನಾಗರಹಾವು ಆಗಬಾರದು ಅಂತ ಹೇಳಿದರು. ಅವ್ರು ಹೇಳಿದ್ದು ಪಾಪ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ. ಬಸನಗೌಡ ಪಾಟೀಲ್ yatnal ಅಲ್ಲೇ ಒಂದು ಕವನ ಏನು ವಚನ ಬರೆದು ಬಿಟ್ಬಿಟ್ರು. ಇವತ್ತು ಇನ್ನಷ್ಟು ಜನ ರೊಚ್ಚಿಗೆದ್ದು ಬಿಟ್ರು. ರೊಚ್ಚಿಗೆದ್ದಾಗ ನಾವು ಕೂಡ ಹೋಗಿ ಕೇಳಿದ್ವಿ, ರೇಣುಕಾಚಾರ್ಯ ಅವರು ಹಿಂಗೆ ಹೇಳಿದ್ದಾರೆ ಅಂತ. ರೇಣುಕಾಚಾರ್ಯ ವಿರುದ್ಧ ಬಸನಗೌಡ ಪಾಟೀಲ್ yatnal ಯಾವ ಥರ ಆಕ್ರೋಶ ಹೊರ ಹಾಕಿದ್ರು ಅಂತಂದರೆ, ಜೊತೆಗೆ ಒಂದು ಬೇಡಿಕೆಯನ್ನು ಕೂಡ ಇಟ್ಟರು. ಒಂದು ಬೇಡಿಕೆ ಏನಾಯಿತು ನೋಡೋಣ ಬನ್ನಿ.
ಇಂಥ ಲಪುಟ್ ನನ್ನ ಮಕ್ಕಳದು ನಮಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ.
yatnal ವಿರುದ್ಧ ಸಿಡಿದೆದ್ದ ಬಿಜೆಪಿ ರೆಬಲ್ ನಾಯಕನ ಉಚ್ಚಾಟನೆಗೆ ಪಟ್ಟು. ರಾಜ್ಯ ಬಿಜೆಪಿ ನಾಯಕರ ಕಿತ್ತಾಟ ಜೋರಾಗ್ತಾ ಇದೆ. ರಾಜ್ಯಾಧ್ಯಕ್ಷ B Y Vijayendra ಹಾಗೂ ಶಾಸಕ ಬಸನಗೌಡ ಪಾಟೀಲ್ yatnal ಮಧ್ಯೆ ಟಾಕ್ ವಾರ್ ನಡೆಯುತ್ತಿದೆ. ಇದರ ಮಧ್ಯೆ ರೆಬಲ್ ನಾಯಕರಿಗೆ ಕೌಂಟರ್ ಕೊಡಲು ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಮನೆಯಲ್ಲಿ ಸಭೆಯೊಂದು ನಡೆದಿದೆ. ರೇಣುಕಾಚಾರ್ಯ, ರೂಪಾಲಿ ನಾಯಕ್, ಹರತಾಳ್ ಹಾಲಪ್ಪ, ಪಿಳ್ಳೆ ಮುನಿಸ್ವಾಮಪ್ಪ, ಬೆಳ್ಳಿ ಪ್ರಕಾಶ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಕಾಂಗ್ರೆಸ್ ಪರ yatnal ಕೆಲಸ, ಡಿಕೆಶಿ ಸಿದ್ದು ಜೊತೆ ಅಡ್ಜಸ್ಟ್ಮೆಂಟ್,
ನಿಮ್ಮ ಹರಕುಬಾಯಿ, ನಿಮ್ಮ ವಲಸು ನಾಯಿಯಿಂದ 2023 ಭಾರತೀಯ ಜನತಾ ಪಾರ್ಟಿ ಸೋಲಿಗೆ ನೀವೇ ಕಾರಣ. ನೇರವಾಗಿ ನಿಮ್ಮನ್ನೇ ಟಾರ್ಗೆಟ್ ಮಾಡ್ತೀವಿ. 2023ರಲ್ಲಿ ಅಧಿವೇಶನದ ಒಳಗೆ ಹೊರಗೆ ಕಾಂಗ್ರೆಸ್ ಏಜೆಂಟ್ರಂತೆ ಮಾತಾಡಿದ್ರಿ.
ನಾವು ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಜೋಡಿ ಅಡ್ಜಸ್ಟ್ಮೆಂಟ್ ಇಲ್ಲ. ನಾ ಅಡ್ಜಸ್ಟ್ಮೆಂಟ್ ಇದ್ದ ನಮ್ಮ ಸಕ್ಕರೆ ಕಾರ್ಖಾನೆಗೆ ಇಟ್ಟು ತೊಂದರೆ ಕೊಡ್ತಿರ್ಲಿಲ್ಲ. ನನ್ನ ಮೇಲೆ 42 ಕೇಸುಗಳನ್ನು ಸಿದ್ದರಾಮಯ್ಯ ಡಿ.ಕೆ. ಶಿವಕುಮಾರ್ ಹಾಕ್ತಿರ್ಲಿಲ್ಲ. vijayendra ಮ್ಯಾಗ ಒಂದು ಕೇಸ್ ಹಾಕಿಲ್ಲ. ಯಡಿಯೂರಪ್ಪನವ್ರದ್ದು ಇನ್ನೂ ಎಷ್ಟೋ ಗಂಭೀರ ಪ್ರಕರಣ ಇದ್ರು ಇನ್ನೂ ಮುಚ್ಚಿಟ್ಟಿದ್ರು. ಈಗ ಪ್ರಕರಣಗಳನ್ನು ತೆಗಿಲಕತ್ತಾರ. ಅಂದ್ರೆ
ಸ್ವಯಂ ಘೋಷಿತ ಹಿಂದೂ ಹುಲಿ yatnal. ಲಪಟ್ ನನ್ನ ಮಕ್ಕಳ ಬಗ್ಗೆ ಏನೂ ಕೇಳಬೇಡಿ.
ಹಿಂದೂ ಹುಲಿ ಅಂತೇಳಿ ತಮ್ಮನ್ನು ತಾವೇ ಬೆನ್ ತಟ್ಕೊಂಡು ಸ್ವಯಂ ಘೋಷಿತ ನಾಯಕರಾಗಿ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತೇಳಿ ಮತ್ತೊಂದು ಮುಖವಾಡ ಅವ್ರ ಗೋಮುಖ ವ್ಯಾಘ್ರ. ಇವತ್ತು ಅನಗತ್ಯವಾಗಿ ಯಡಿಯೂರಪ್ಪನ ಬಗ್ಗೆ, vijayendra ಬಗ್ಗೆ, ಈ ನಾಡಿನ ಮಠಾಧೀಶರ ಬಗ್ಗೆ ಮತ್ತು ನಿನ್ನೆ ಸದಾನಂದ ಗೌಡರ ಬಗ್ಗೆ ಭಾಳ ಹಗುರವಾಗಿ ಮಾತಾಡಿದರೆ ನಾವು ಇದನ್ನು ಸಹಿಸೋಕ್ಕಾಗಲ್ಲ.
ನೀವು ಇನ್ನು ಮ್ಯಾಗ ಹೇಳಿರ್ತೇನೆ, ಇಂಥ ಲಪುಟ್ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.
ಮೋದಿಗಿಂತ ನೀನು ದೊಡ್ಡ ಮನುಷ್ಯನ.
ನಿನ್ನೆ ಒಂದು ಮಾತು ಹೇಳಿದರೆ, ನರೇಂದ್ರ ಮೋದಿಯವರಿಗೆ ಒಂದು ಮಾತನ್ನು ಹೇಳ್ತೀನಿ. ಅರೆ, ನರೇಂದ್ರ ಮೋದಿ ಅವರಿಗಿಂತ ದೊಡ್ಡ ಮನುಷ್ಯ ಬಿಟ್ಟ ಅವರಿಗೆ ಸೂಚನೆ ಕೊಡ್ತಾರೆ. ಯಾರು ರಾಷ್ಟ್ರೀಯ ಅಧ್ಯಕ್ಷ ಹಾಕರೆ, ಯಾರು ಕಪ್ಪು ಮುಷ್ಟಿಯಲ್ಲಿ ಇರಬಾರ್ದು ಅವರು ಅಂದರೆ JP ನಡ್ಡಾರವ್ರನ್ನ ಪ್ರಶ್ನೆ ಮಾಡ್ತೀರಿ.
ಭ್ರಷ್ಟಾಚಾರ ಯಾರ್ಯಾರು ಮಾಡ್ಯಾರ, ಯಾರ್ದು ಮುಖ್ಯಮಂತ್ರಿ ಡೂಪ್ಲಿಕೇಟ್ ಸಹಿ ಮಾಡಿ ಅವ್ರ ಅಪ್ಪನೇ ಜೈಲಿಗೆ ಕಳ್ಸ್ಯಾರ ಯಾರು ಅನ್ನೋದನ್ನು ಹೈಕಮಾಂಡಿಗೆ ಗೊತ್ತಿದೆ. ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಅಂತೇಳಿ ನಮ್ಮ ಪ್ರಧಾನಮಂತ್ರಿಗಳ್ಯಾರ, ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ. ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗಿಬೇಕಂತ ಆದೇಶ ಮಾಡ್ತೀನಿ.
ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟಿಸಬೇಕು.
ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ರಾಷ್ಟ್ರೀಯ ನಾಯಕರು ಭೇಟಿ ಮಾಡ್ತೀವಿ, ದಾವಣಗೆರೆ ದೊಡ್ಡ ಸಮಾವೇಶ ಮಾಡ್ತೀವಿ ಮತ್ತು ಇಂಥರ ಮುಲಾಜಿಲ್ಲ ಪಕ್ಷದ ಉಚ್ಚಾಟನೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಅವ್ರು ಏನು ಬೇಕಾದ ಮಾಡಲಿ, ನಾ ಏನು ತಲೆ ಕೆಡ್ಸೋಣ. ನಿನ್ನೆ ಒಮ್ಮೆ ಹೇಳಿಬಿಟ್ಟಿನ, ನೀವೇನು ಶಿಫಾರಸು ಮಾಡ್ತೀರಿ, ಕೋರ್ ಕಮಿಟಿಗೆ ಏನು ಬೇಕಾದ ಮಾಡ್ಕೊರಿ, ನಾವು ವಕ್ಫ್ ಹೋರಾಟವನ್ನು ಬಿಡುವುದಿಲ್ಲ.
ರಾಜ್ಯ ಬಿಜೆಪಿಗೆ ಸರಿಪಡಿಸಲಾರದಷ್ಟು ದೊಡ್ಡ ಮಟ್ಟದ ಹೊಡೆತ ಬಿದ್ದಿದೆ. ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡದಿದ್ದರೆ ಗಾಯ ಮತ್ತಷ್ಟು ದೊಡ್ಡದಾಗೋದು ಪಕ್ಕ. Political bureau, Republic Kannada.
ಏನು ಹೇಳ್ರಿ, Basanagouda Patil Yatnal ಅವರ ಧೈರ್ಯ ಮಾತ್ರ ಬೆಚ್ಚಬೇಕು, ಯಾವನಿಗೆ ಕೇರೆ ಅಂತಿಲ್ಲ. ಅದರ ಜೊತೆಗೆ ಅವರೊಂದು ಹೊಸ ಪದಪುಂಜ ಸೃಷ್ಟಿ ಮಾಡಿದ್ದಾರೆ. ಈ ಮೊದಲೆಲ್ಲ ಈ ಮೀಟರ್ ಮೀಟರ್ ಅಂತ ಇರಲಿಲ್ಲ, ಅದನ್ನು ತಂದಿದ್ದು ಉಪೇಂದ್ರ, ಆಯಿತಾ? ಆಮೇಲೆ ಉಪೇಂದ್ರ ಅವರ ಪಿಕ್ಚರಲ್ಲಿ ಬಂದಿದ್ದು ಮೀಟ್ರ್ ಮೀಟ್ರ್ ಬೇಕು. ಆಮೇಲೆ ಸಿದ್ದರಾಮಯ್ಯನವರ ಕಾರಣದಿಂದಾಗಿ ಹೌದೌಲಿಯಾ ಭಾಳ ಫೇಮಸ್ ಆಗ್ಬಿಡ್ತು, ಆಯಿತಾ? ಈ ನಾವು ಲಾಟ್ಪೋಟ್ ಅಂತ ಕೇಳಿದ್ದೀವಿ, ಈ ಲಪೋಟ್ ಹೊಸ ಪದ ಇದು, ಲಪೋಟ್ ಅದು ಆ ಭಾಗದಲ್ಲಿ ಯೂಸ್ ಮಾಡ್ತೇವೆ. ಈ ಲಪೋಟ್ ನನ್ನ ಮಕ್ಕಳೆಲ್ಲ ನನಗೆ ಹೇಳಬೇಕಾಗಿಲ್ಲ ಅಂತ ಇವ್ರದ್ದು, ಆಯಿತಾ ಈ ಹೇಳಿಕೆ. ಆಮೇಲೆ ಕೆರೆ ಮಾಡ್ತಿಲ್ಲ ಯಾರು ಕೂಡ. ಆಮೇಲೆ ಅವರು ಯಾವುದೇ ಟೀಕೆಗಳನ್ನು ಮಾಡಿದಾಗ ಕೂಡ ಆಮೇಲೆ ಒಂದು ಆರೋಪ ಬಂತು ಇಲ್ಲಿ, ಏನು ಸಿದ್ದರಾಮಯ್ಯನವ್ರ ಜೊತೆ ಮತ್ತು DK Shivakumar ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ನೋ, Basanagouda Patil Yatnal ಮಾತಾಡ್ಬೋದು, ಮತ್ತೊಂದು ಮಾಡ್ಬೋದು, ಆದರೆ ಆಡಳಿತ ಪಕ್ಷದ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳುವಂಥ ಸಮಯ ಅಲ್ಲ ಆ ಮನುಷ್ಯ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಅಂತಂದಿದ್ರೆ ಅವ್ರ ಮೇಲಿರೋ ಕೇಸನ್ನು ಈಗ ಓಪನ್ ಮಾಡ್ತಾ ಇದೆ ಕಾಂಗ್ರೆಸ್. ನಾನು ಹೇಳಿದ್ನಲ್ವಾ, ಯಾರ ಬಗ್ಗೆ, ರಾಹುಲ್ ಗಾಂಧಿ ಬಗ್ಗೆ ಮಾತಾಡಿದ್ದಕ್ಕೆ, ರಾಹುಲ್ ಗಾಂಧಿ ಹುಟ್ಟಿನ ಬಗ್ಗೆ ಮಾತಾಡಿದ್ದಕ್ಕೆ, ಆಮೇಲೆ ಸೋನಿಯಾ ಗಾಂಧಿ ಅವರ ಶೀಲದ ಬಗ್ಗೆ ಮಾತಾಡಿದ್ದಕ್ಕೆ ಒಂದು ಕೇಸ್ ಪೆಂಡಿಂಗ್ ಇದೆ. ಅದು ಹೈಕೋರ್ಟ್ನಲ್ಲಿ ಅದಕ್ಕೆ ಏನು ತಡೆಯಾಜ್ಞೆ ಇದೆ, ಆ ತಡೆಯಾಜ್ಞೆ ಓಪನ್ ಮಾಡಬೇಕು ಅಂತೇಳಿ ಹೋಗ್ತಾ ಇದ್ದಾರೆ ಕಾಂಗ್ರೆಸ್. ನಾನು ಸ್ಟೋರಿ ಹೇಳಿದ್ದೆ. ಇದೆಲ್ಲ ಪಕ್ಕಕ್ಕಿಡಿ. ಆದರೆ ಈ ಧೈರ್ಯ ಎಲ್ಲಿಂದ ಬರುತ್ತೆ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ.
ಯಾಕಂದರೆ ಅವ್ರು ಹೇಳಿದರು ನನ್ನ ಜೊತೆ ಹೈಕಮಾಂಡ್ ಇದೆ ಅನ್ನುವಂಥ ಮಾತನ್ನು ಹೇಳಿದರು. yatnal ಬಂಡಾಯ ಹಾಕಿದರೆ ಹೈಕಮಾಂಡ್ ಪ್ರಾಯೋಜಿತವೇ? ಹೈಕಮಾಂಡ್ ಹೇಳಿ ಹೇಳಿ ಮಾಡಿಸ್ತಾ ಇದೆಯಾ? ಹೈಕಮಾಂಡ್ ಅಂದರೆ ಎಲ್ಲ ಹೈಕಮಾಂಡ್ ಇಲ್ಲಿ ಯಾರು ನರೇಂದ್ರ ಮೋದಿ, ಅಮಿತ್ ಶಾ ಮಾಡಿಸಿದ್ರು ಅಂತಲ್ಲ ನಾನು ಹೇಳ್ತಿರೋದು, ಅಥವಾ JP Nadda ಮಾಡಿಸಿದ್ರು ಅಂತಲ್ಲ. ಇನ್ನು ಕೆಲವು ನಾಯಕರು ಇರ್ತಾರೆ ಅಲ್ಲಿ ಭಾಳ ಪ್ರಭಾವಶಾಲಿ ಆಗಿರೋರು, ಅವರವರ ಗಮನಕ್ಕೆ ತಂದು ಸರಿ ಹಿಂಗಿರಲಿ, ಒಂದು ಸೈಡಿಂದ ಹಿಂಗೆ ಬಿಡೋಣ, ಇಲ್ಲ ಅಂತಂದ್ರೆ ಆಗಲ್ಲ, ಅದಕ್ಕೆ ಸ್ಕೆಚ್ ಅದು. ಅಥವಾ ಒಂದೋ ಹೈಕಮಾಂಡ್ಗೆ ಇದು ಗೊತ್ತಿದೆ, ಹೈಕಮಾಂಡ್ ಸುಮ್ಮನೆ ಕೂತಿದೆ, ನಂಬರ್ 1. ಎರಡನೇದು, ಇದು ನಿಜವಾದ ಬಣ ಬಡಿದಾಟ ಇಲ್ಲವೇ ರಾಜ್ಯ BJP ಇಬ್ಬಾಗವಾಗ್ತಿರೋ ಮುನ್ನುಡಿನ ಲಕ್ಷಣನ ಗೊತ್ತಿಲ್ಲ. yatnal vijayendra ಜಗಳದಿಂದ BJPಗೆ ಮಾತ್ರ ಡ್ಯಾಮೇಜ್ ಆಗಿರೋದು ಪಕ್ಕಾ. ಇಷ್ಟೆಲ್ಲ ರಾಜ್ಯ BJP ರಂಪಾಟ ಕಂಡರೂ ಕೂಡ ಸುಮ್ಮನೆ ಕೂತಿದೆ ಹೈಕಮಾಂಡ್ ಅಂತಂದರೆ ಆಗ್ಲಿ ಅಂತ ಬಿಡ್ತಾ ಇದ್ದಾರಾ? ಒಳ ಜಗಳಕ್ಕೆ ಶಾಶ್ವತ ಮದ್ದೆರೆಯುವ ಕೆಲಸವನ್ನು ಮಾಡ್ತಾ ಇಲ್ಲ ಹೈಕಮಾಂಡ್, ಇದರ ಬಗ್ಗೆ ತಲೆನೇ ಕೆಡಿಸ್ಕೋತಾ ಇಲ್ಲ. ಈಗ ಇದೇ Basanagouda Patil Yatnal ಅವರಿಗೆ ಓಕೆ, ಒಂದು ರಾಜ್ಯಾಧ್ಯಕ್ಷನೋ ಅಥವಾ ವಿಪಕ್ಷ ನಾಯಕನೋ ಅಥವಾ ಕೇಂದ್ರ ಮಂತ್ರಿನೋ ಏನೋ ಒಂದು MP ಮಾಡಿಬಿಟ್ರು. ಮಾಡಿದ್ದಿದ್ರೆ ಅವ್ರು ಸೈಲೆಂಟ್ ಆಗ್ತಾಯಿದ್ರು ಗೊತ್ತಿಲ್ಲ. ಹೆಂಗೋ CT Ravi ಬಿಟ್ಟನಂತ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಖಾಲಿ ಇದೆ, ಅದನ್ನಾದರೂ ಮಾಡ್ಬೋದಾಗಿತ್ತು. ಈಗ ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆಯಲ್ಲ, ಅವ್ರಿಗೇನು ಕೊಡಲೇ ಇಲ್ಲ ನೀವು ಇಲ್ಲಿ ತನಕ. ಆದರೆ ಹೈಕಮಾಂಡ್ ಇವರನ್ನು ಕೇವಲ ಯೂಸ್ ಆ್ಯಂಡ್ ಥ್ರೂ ಮಾಡ್ತಾ ಇದೆ, ಗೊತ್ತಿಲ್ಲ ನಮಗೆ. ಯಾರು Basanagouda Patil Yatnal ರ ಇಷ್ಟೆಲ್ಲ ಧೈರ್ಯದಿಂದ ಸಿದ್ದರಾಮಯ್ಯ ಇದು ಯಡಿಯೂರಪ್ಪನವರ ವಿರುದ್ಧ ಮಾತಾಡಬೇಕು ಅನ್ನೋ ಧೈರ್ಯ ಎಷ್ಟು ಬೇಕ್ರಿ? ಉಳಿಯೋಕ್ಕಾಗತ್ತಾ? ಆ ಅರವಿಂದ್ ಬೆಲ್ಲದ ಅವತ್ತೇನೋ ಯಡಿಯೂರಪ್ಪನವರ ವಿರುದ್ಧ ಮಾತಾಡೋಕ್ಕೆ ಹೋಗ್ಬಿಟ್ಟು ಅದಕ್ಕೆ ನಾವು ಹೇಳ್ತಾ ಇದ್ವಿ, ನೀವು ಟೀಕೆ ಮಾಡೋದು ನಿಜ, ಬಂಡೆಗೆ ತಲೆ ಹೊಡಿಬಾರ್ದು ಅಂತೇಳಿ. ಹಂಗಾಗ್ಬಿಡ್ತು. ಅಲ್ಲಿ ಬೆಲ್ಲದವರು CM ರೇಸಲ್ಲಿದ್ದರು, ಯಾವ ರೀತಿ ನೇಪಥ್ಯಕ್ಕೆ ಸರಿದ್ಬಿಟ್ರು ಅಂದರೆ ಇಲ್ವೇ ಇಲ್ಲ ಅಲ್ವಾ? ಅದೆಲ್ಲ ಗೊತ್ತಿರತ್ತಲ್ವ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ. ಇದೆಲ್ಲ ಇಟ್ಕೊಂಡು ಅವರು ಯಾರನ್ನು ಕೇರ್ ಮಾಡೋದಿಲ್ಲ ಅಂತ ಹೋಗ್ತಾ ಇದ್ದಾರೆ ಅಂತಂದರೆ, ಒಂದೋ ಅವರ ಧೈರ್ಯ ಮೆಚ್ಚಬೇಕು, ಇಲ್ಲ ಇದಕ್ಕೆ ಹೈಕಮಾಂಡ್ನ ಒಂದು ಸಪೋರ್ಟ್ ಇದೆ, ಇಲ್ಲ ನಿಜವಾಗ್ಲೂ ಗಲಾಟೆ ಆಗ್ತಾ ಇದೆ BJPಯಲ್ಲಿ. ಯಾಕಂದರೆ ಹೈಕಮಾಂಡ್ ಅತ್ತ ಮಗು ಚಿವುಟಿ ಇತ್ತ ತೊಟ್ಟಿಲು ತೂಗ್ತಿರೋ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲ ಆಗಿದ್ದಿಷ್ಟೇ ರೀ, ಎರಡನೇ ಬಾರಿ BSY CM ಆದಾಗ yatnal ಅವರನ್ನು ಸೇರಿಸ್ಕೊಳ್ಳಿಲ್ಲ ಸಂಪುಟಕ್ಕೆ. ಅದೊಂದು ಆಗಿದ್ದಿದ್ರೆ BJPಗೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಆಮೇಲೆ ತನ್ನ ಇಲಾಖೆಯನ್ನು ಸಮರ್ಥವಾಗಿ ನಿಭಾಯಿಸುವ ಶಕ್ತಿ ಅಂತೂ ಅವರಿಗಿದೆ. ಸಂಪುಟಕ್ಕೆ ಸೇರಿಸ್ಕೊಳ್ಳಿಲ್ಲ ಅಂತ ಮುನಿದಿದ್ರು yatnal. ಅಂದಿನಿಂದ ಇಂದಿನವರೆಗೂ ಮುಂದುವರೆದಿದೆ ಅವರ ಮುನಿಸು. vijayendra BJP ರಾಜ್ಯಾಧ್ಯಕ್ಷ ಆಗಿದ್ದಕ್ಕೆ ಮತ್ತೆ ಸಿಟ್ಟು. yatnal ಜೊತೆ ಸೇರಿದ BJP ಅತೃಪ್ತ ಮುಖಂಡರು ಎಲ್ಲ ಸೇರಿಬಿಟ್ರು. ಅಲ್ಲಿ ನೀವು ಲಿಸ್ಟ್ ನೋಡಿದರೆ ಅಲ್ಲಿ ಅರವಿಂದ್ ಲಿಂಬಾವಳಿ ಇದ್ದಾರೆ, ರೂಪಾಲಿ ನಾಯಕ್ ಇದ್ದಾರೆ, ಆಮೇಲೆ ಏನು ಕುಮಾರ್ ಬಂಗಾರಪ್ಪ ಇದ್ದಾರೆ, ರಮೇಶ್ ಜಾರಕಿಹೊಳಿ ಇದ್ದಾರೆ. ಈ ನಡುವೆ ದೆಹಲಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದರು vijayendra.
vijayendra ಹೇಳೇ ಬಿಡ್ತಾರಂತೆ, ಅಂದರೆ ನನಗೆ ಬಂದಿರೋ ಮಾಡಿ, ಅಂದರೆ ಒಂದೋ ಮಾಡಿ ಇಲ್ಲ ನನ್ನ ಬಿಟ್ಬಿಡಪ್ಪ ಅಂತೇಳಿ. ಆದರೂ ಭಿನ್ನಮತಿಯರಿಗೆ ಬ್ರೇಕ್ ಹಾಕ್ತಾ ಇಲ್ಲ ಹೈಕಮಾಂಡ್. ಹೈಕಮಾಂಡ್ ಕಣ್ಣಾಮುಚ್ಚಾಲಾಟದಿಂದ BJP ವರ್ಕರ್ಸ್ಗಳಿಗೆ ಒಂದು ರೀತಿಯಲ್ಲಿ ಬೇಸರ ಆಗ್ತಾ ಇದೆ. ಇತ್ತ ಭಿನ್ನಮತಿಯರ ವಿರುದ್ಧ vijayendra ನಿಷ್ಠರ ಸಮರ. ದಾವಣಗೆರೆಯಲ್ಲಿ ಬಲಾಬಲ ಪ್ರದರ್ಶನಕ್ಕೆ ತಯಾರಿ ಆಗ್ತಾ ಇದೆ. ಅವತ್ತೆ ಇವತ್ತು ಮಾತಾಡಿದ್ರು, ಇನ್ನೊಮ್ಮೆ ತಯಾರಿ ಆಗತ್ತಂತೆ. ವೀಕ್ಷಕರ ಒಂದು ಮಾತು ಹೇಳ್ತೀನಿ, ಇದನ್ನು ಭಾಳ ಅದ್ಭುತವಾಗಿ ನಿಭಾಯಿಸ್ಬೋದಾಗಿತ್ತು. Basanagouda Patil Yatnal ಅವರು ಈಗ ನಾನು ಮುಖ್ಯಮಂತ್ರಿ ಆಗ್ತೀನಿ, ನಮ್ಮ ಪಾಳ್ಯದವರು ಮುಖ್ಯಮಂತ್ರಿ ಆಗ್ತಾರೆ, ನನಗೆ ಹೈಕಮಾಂಡ್ ಇದೆ ಅಂತೆಲ್ಲ ಹೇಳ್ತಾ ಇರ್ಬೋದು. ಆದರೆ ಅವರನ್ನು ಒಂದು ಮಂತ್ರಿಗಿರಿ ಮಾಡಿದ್ದಿದ್ರೆ, ಉದಾಹರಣೆಗೆ ಸಿದ್ದರಾಮಯ್ಯನವರು ಫಸ್ಟ್ ಟೈಮ್ 2013ರಿಂದ 2018 ತನಕ ಮುಖ್ಯಮಂತ್ರಿ ಆದ್ರಲ್ವಾ, ಅವರು ಮತ್ತೊಂದು ಕಡೆ ಮಲ್ಲಿಕಾರ್ಜುನ ಖರ್ಗೆ ಮುಖ್ಯಮಂತ್ರಿ ರೇಸಲ್ಲಿದ್ದಾರೆ ಅಂತ ಇಟ್ಕೊಳ್ಳಿ, ಅಂದರೆ ಇದ್ದರು, ಈಗಲೂ ಇದ್ದಾರೆ. ಸಿದ್ದರಾಮಯ್ಯ ಏನು ಮಾಡಿಬಿಟ್ರು, ಪ್ರಿಯಾಂಕ್ ಖರ್ಗೆನ ಮಂತ್ರಿ ಮಾಡಿಬಿಟ್ರು, ಸ್ಟೇಟ್ ಮಂತ್ರಿ ಮಾಡಿಬಿಟ್ರು. ಸ್ಟೇಟ್ ಮಂತ್ರಿ ಯಾರ ಜೊತೆ? ಕೃಷ್ಣ ಬೈರೇಗೌಡರ ಜೊತೆ ಆ್ಯಂಡ್ ಯಾರು ದಿನೇಶ್ ಗುಂಡೂರಾವ್ ಜೊತೆ ಸ್ಟೇಟ್ ಮಂತ್ರಿ. ಎರಡನೇ ಬಾರಿ ಮಂತ್ರಿ ಆದರು. ಅಲ್ಲಿಗೆ ಮಲ್ಲಿಕಾರ್ಜುನ ಖರ್ಗೆ ಇಂದ ಏನು ಕಿರಿಕಿರಿ ಆಗೋದಿಲ್ಲ ಅಂತ ಗೊತ್ತಾಯಿತು. ಅಂದರೆ ರಾಜಕೀಯವಾಗಿ ನಾನು ಹೇಳ್ತಿರೋದು. ಅದೇ ಥರ ಇವರಿಗೆ ಒಂದು ಮಂತ್ರಿಗಿರಿ ಕೊಟ್ಟಿದ್ದಿದ್ರೆ, ಅವರಿಷ್ಟದ್ದು ಯಾವುದಾದ್ರೂ ಮಂತ್ರಿಗಿರಿ ಕೊಟ್ಟಿದ್ದಿದ್ರೆ, ಈ ಸ್ಕೂಲಲ್ಲಿ ಸ್ವಲ್ಪ ಜೋರು ಗಲಾಟೆ ಮಾಡ್ತಿರೋ ಹುಡುಗರನ್ನು ಕ್ಲಾಸ್ ಮಾನಿಟರ್ ಮಾಡ್ತಾರಲ್ಲ, ಹಾಗೆ ಏನಾದರೂ ಯಡಿಯೂರಪ್ಪನವರು ಒಂದು ಪ್ಲ್ಯಾನ್ ಮಾಡಿದ್ದಿದ್ರೆ ಈ ಸಮಸ್ಯೆ ಉದ್ಭವ ಆಗ್ತಾ ಇರಲಿಲ್ಲ. ಆದರೆ ಇದು ಹೈಕಮಾಂಡ್ ಕೃಪಾಪೋಷಿತವೇ ಆಗಿದ್ದರೆ BJPಯಲ್ಲಿ ಇವತ್ತಲ್ಲ ನಾಳೆ ಇದು ಸ್ಫೋಟಗೊಳ್ಳೋದು ಪಕ್ಕ. ನೆಕ್ಸ್ಟ್.